ಫ್ರೀ ಟಿಕೆಟ್ ಕೊಟ್ಟಿರೋದ್ರಿಂದ ತುಂಬಾ ಅಧ್ವಾನ ಆಗಿದೆ. ಅವರು ಬಸ್ ಹತ್ಬೇಕು, ಸೀಟ್ ಇಟ್ಕೋಬೇಕು ಅಷ್ಟೇನೆ. ಪ್ರತಿಯೊಬ್ಬರಿಗೂ ಇದು ಅವಶ್ಯಕತೆ ಇಲ್ಲ. ಅವರು ಕಾರ್ಮಿಕರಲ್ವಾ, ಅವ್ರಿಗೂ ಹೆಂಡತಿ ಮಕ್ಕಳು ಮನೆ ಸಂಸಾರ ಇದ್ದೇ ಇರುತ್ತಲ್ವಾ.
ಶಾಂತಿನಗರದ ಬಿಎಂಟಿಸಿ ಬಸ್ ನಿಲ್ದಾಣದ ಒಳಭಾಗದಲ್ಲಿದ್ದೀನಿ. ಮಹಿಳಾ ಪ್ರಯಾಣಿಕರು ನನ್ನೊಂದಿಗಿದ್ದಾರೆ. ಸುಮಾರು ಅರ್ಧ ಗಂಟೆಯಿಂದ ಬಸ್ಸಿಗೆ ಕಾಯ್ತಾ ಇರುವಂತದ್ದು. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಅಮ್ಮ, ನೀವು ಎಲ್ಲಿಗೆ ಹೊರಟಿದ್ದೀರಾ? ಎಷ್ಟೊತ್ತಿಗೆ ಬಂದ್ರಿ ನೀವು ಈ ಒಂದು ಬಸ್ ಸ್ಟ್ಯಾಂಡಿಗೆ?
ನಾವು ಇವಾಗ ಒಂದ್ ಕಾಲ್ ಗಂಟೆ ಆಯ್ತು ಬಂದು. ಬಟ್ ನಾವು ಬಂಡೆಕಾಳಿಯಮ್ಮ ದೇವಸ್ಥಾನಕ್ಕೆ ಹೋಗ್ಬೇಕು, ಅದು ರಾಮಕೃಷ್ಣ ಆಶ್ರಮ ಇಳ್ಕೊಂಡು ಹೋಗ್ಬೇಕು. ಬಟ್ ಬಸ್ಸಿಗೆ ವೆಯ್ಟ್ ಮಾಡ್ತಾ ಇದೀವಿ, ಇನ್ನ ಬಂದಿಲ್ಲ ಬಸ್ಸು.
ಅಂದ್ರೆ ಗೊತ್ತಿಲ್ಲ.
ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ ಗೊತ್ತಿಲ್ಲ.
ಅಂದ್ರೆ ಇದಕ್ಕಿಂತ ಮುಂಚೆ ಬಸ್ಗಳೆಲ್ಲ ಯಾವ ರೀತಿಯಾಗಿ ಬರ್ತಾ ಇತ್ತು ಅನ್ನುವಂಥದ್ದು?
ಬಸ್ಗಳು ಬರ್ತಾ ಇತ್ತು ಕರೆಕ್ಟ್ ಆಗಿ ಟೈಮಿಗೆ ಸರಿಯಾಗಿ. ಬಟ್ ಒಂದ್ ಕಾಲ್ ಗಂಟೆ ಹಾಫ್ ಅನ್ ಅವರ್ ವೆಯ್ಟ್ ಮಾಡ್ತಾ ಇದ್ವಿ. ಬಟ್ ಇವತ್ತು ತುಂಬಾ ಕಡಿಮೆ ಇದೆ ಬಸ್ಗಳು.
ಅಂದ್ರೆ ಸಾರಿಗೆ ನೌಕರರು ಮುಷ್ಕರ ಮಾಡುವಂತಹ ಮಾಹಿತಿ ನಿಮಗೆ ಮೊದಲೇ ಇತ್ತ ಅಥವಾ ಏನು ಗೊತ್ತಿಲ್ಲದೆ ಬಂದ್ರ ಅಥವಾ ಹೇಗೆ?
ಇಲ್ಲ ಸರ್, ಗೊತ್ತಿತ್ತು, ಬಟ್ ಮುಷ್ಕರ ಮಾಡ್ತಾ ಇದ್ದಾರೆ ಅಂತ. ಬಟ್ ನಾವು ಹೊಸ ರೋಡಿಗೆ ಬಂದು ನೋಡಿದಾಗ, ನಾವು ಎಲೆಕ್ಟ್ರಾನಿಕ್ ಸಿಟಿಯಿಂದ ಬರೋದು, ಹೊಸ ರೋಡಿಗೆ ಬಂದು ನೋಡಿದಾಗ ಬಸ್ಗಳೆಲ್ಲ ಓಡಾಡ್ತಾ ಇತ್ತು, ಮಾಮೂಲಾಗೆ ಓಡಾಡ್ತಾ ಇದ್ವು. ಹಂಗಾಗಿ ಇಲ್ಲೂ ಇರುತ್ತಲ್ವಾ ಅನ್ನೋ ಉದ್ದೇಶದಿಂದ ಬಂದಿದೀವಿ ಅಷ್ಟೇನೆ. ಹ್ಮ್
ಓಕೆ, ಸಾರಿಗೆ ನೌಕರರು ಸರಿಯಾದ ರೀತಿಯಲ್ಲಿ ಅಂದ್ರೆ ವೇತನ ಪರಿಷ್ಕರಣೆ ಆಗಿಲ್ಲ, ಅರಿಯರ್ಸ್ ಅನ್ನು ಕೂಡ ಸರಿಯಾಗಿ ಸರ್ಕಾರ ಕೊಡ್ತಿಲ್ಲ ಅಂತ ಮುಷ್ಕರ ಮಾಡ್ತಿದ್ದಾರೆ. ನೀವು ಒಬ್ಬ ಮಹಿಳೆಯಾಗಿ ಶಕ್ತಿ ಯೋಜನೆ ನೀವು ಉಪಯೋಗಿಸ್ಕೊಂಡಿದ್ದೀರಿ, ಫ್ರೀ ಟಿಕೆಟ್ ಅನ್ನು ಕೂಡ ಫ್ರೀ ಬಸ್ ಪ್ರಯಾಣ ಮಾಡಿದಿರಿ. ನೀವು ಈ ಒಂದು ಮುಷ್ಕರಕ್ಕೆ ಬೆಂಬಲ ಸೂಚಿಸ್ತೀರಾ ಹೇಗೆ ಅಂತ?
ಹೌದು ಸರ್, ಬೆಂಬಲ ಸೂಚಿಸ್ತೀವಿ. ಯಾಕಂದ್ರೆ ಅವರು ಕಾರ್ಮಿಕರಲ್ವಾ, ಅವ್ರಿಗೂ ಹೆಂಡತಿ ಮಕ್ಕಳು ಮನೆ ಸಂಸಾರ ಇದ್ದೇ ಇರುತ್ತಲ್ವಾ. ಈ ಫ್ರೀ ಟಿಕೆಟ್ ಅವಶ್ಯಕತೆ ಇರ್ಲಿಲ್ಲ ಹೇಳ್ಬೇಕಂದ್ರೆ. ಯಾಕಂದ್ರೆ ಮುಂಚೆನೂ ಜನ ಓಡಾಡ್ತಾ ಇದ್ರು, ಓಡಾಡ್ತಾ ಏನೇ ಓಡಾಡ್ತಾ ಇಲ್ಲ ಅಂತ ಏನ್ ಇರ್ಲಿಲ್ಲ. ಇವಾಗ ಈ ಫ್ರೀ ಟಿಕೆಟ್ ಕೊಟ್ಟಿರೋದ್ರಿಂದ ತುಂಬಾ ಅಧ್ವಾನ ಆಗಿದೆ. ಏನಕ್ಕೆ ಅಂದ್ರೆ ವಯಸ್ಸಾದವರು ಹತ್ತಕ್ಕೆ ಬಿಡಲ್ಲ, ಇಳಿಯಕ್ ಬಿಡಲ್ಲ, ಮಕ್ಳು ಮರಿ ಸ್ಕೂಲು ಕಾಲೇಜು ಪ್ರತಿ ಒಬ್ರಿಗೂ ತುಂಬಾ ತೊಂದರೆ ಆಗಿದೆ ಇದರಿಂದ.
ಮಕ್ಕಳು ಸ್ಕೂಲು ಕಾಲೇಜು.
ನಾವು ನಾವು ಓಡಾಡ್ತಾ ಇದೀವಿ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ಆದ್ರೆ ಇದನ್ನ ಮಾಡಬಾರ್ದಾಗಿತ್ತು. ಯಾಕಂದ್ರೆ ಬರೀ ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಇಯರ್ಸ್ ಮೇಲೆ ಇರೋರು, ವಯಸ್ಸಾದವರು, ಸ್ಕೂಲ್ ಮಕ್ಳು, ಕಾಲೇಜ್ ಮಕ್ಳು ಅಂತವ್ರು ಕೊಟ್ಟಿದ್ರೆ ಇದು ಉಪಯೋಗ ಇತ್ತು. ಬಟ್ ಪ್ರತಿಯೊಬ್ಬರಿಗೂ ಕೊಟ್ಟಿರೋದ್ರಿಂದ ಇದು ತುಂಬಾ ಅನಾನುಕೂಲ ಆಗಿದೆ. ಮೊನ್ನೆ ನಾವು ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಕ್ಕೆ ಅಂತ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ಗೆ ಹೋಗಿದೀವಿ. ಅಲ್ಲಿ ಫುಲ್ ಎರಡು ಬಸ್ ಜನ ಇದ್ದಾರೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ. ಬಟ್ ನಾವು ಭೂವರ ಸ್ವಾಮಿಗೆ ಹೋಗಕ್ ಹೋಗಿದ್ದು ಒಂದೇ ಬಸ್ಸಲ್ಲಿ ಇದ್ದಿದ್ದು. ನಾವು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ಅದಕ್ಕೂ ಮುಂಚೆ ಬಿಳಿಗಿರಿ ರಂಗನ ಬೆಟ್ಟದ ಬಸ್ ಬಂತು ಆರೂವರೆಗೆ. ಬಟ್ ಬಂದ್ ಜನ ಬಂದಿದ್ದಾರೆ. ಅವರು ಓಡೋ ರಭಸಕ್ಕೆ ಒಬ್ರು ಮಹಿಳೆ ಬಿದ್ದಿದ್ದಾರೆ ಕೆಳಗಡೆ. ಅವ್ರನ್ನ ಎತ್ತಬೇಕು ಅನ್ನೋ ಕನ್ಸರ್ನ್ ಯಾರಿಗೂ ಇಲ್ಲ.
ಯಾರಿಗೂ ಇಲ್ಲ.
ಅವರು ಬಸ್ ಹತ್ಬೇಕು, ಸೀಟ್ ಇಟ್ಕೋಬೇಕು ಅಷ್ಟೇನೆ. ಬಸ್ ಹತ್ತಿ ಸೀಟ್ ಇಟ್ಕೋಬೇಕು, ನಮಗ್ ಸೀಟ್ ಇರಲ್ಲ ಅಂತೇಳಿ ಅವ್ರು ಬಸ್ ಹತ್ತಿದ್ದಾರೆ ಅಷ್ಟೇನೇನೆ. ಬಟ್ ಆ ಯಮ್ಮ ಬಿದ್ದಿದ್ದಾರೆ, ಅವ್ರು ಏನಾದ್ರು ಅಂತಾನೆ ಗೊತ್ತಿಲ್ಲ ಯಾರಿಗೂನು.
ಅಂದ್ರೆ ಉಚಿತವಾಗಿ ಉಚಿತ ಭಾಗ್ಯಗಳೇ ಇದಕ್ಕೆಲ್ಲ ಕಾರಣ ಆಯ್ತು, ಫ್ರೀ ಟಿಕೆಟ್ ಬೇಡ ಆಗಿತ್ತು ಅಂತ ಹೇಳ್ತೀರಾ ನೀವು?
ತುಳ್ಕೊಂಡು ಹಂಗೆ ಹತ್ತುತ್ತಾ ಇದ್ದಾರೆ ಅವ್ರು. ಹಾ, ಇದಕ್ಕೆ ಕಾರಣ. ಹೌದು, ಫ್ರೀ ಟಿಕೆಟ್ ಬೇಡ ಬೇಡವಾಗಿತ್ತು ಸರ್. ನಮ್ ಪ್ರಕಾರ ಹೇಳೋದಾದ್ರೆ ಬೇಡವಾಗಿತ್ತು. ಯಾಕಂದ್ರೆ ಮುಂಚೆನೂ ನಾವು ಓಡಾಡ್ತಾ ಇದ್ವಿ, ಯಾರು ಏನ್ ಫ್ರೀ ಟಿಕೆಟ್ ಇಲ್ಲ ಅಂತ ಯಾರು ಮನೇಲಿ ಕೂತ್ಕೊಂಡಿರ್ಲಿಲ್ಲ ಅಲ್ವಾ, ಓಡಾಡ್ತಾ ಇದ್ವಿ. ಬಟ್ ಇದು ಎಷ್ಟು ಅನುಕೂಲ ಇದೆಯೋ ಅಷ್ಟೇ ಅನಾನುಕೂಲನೂ ಇದೆ.
ಓಕೆ, ಸಾರಿಗೆ ನೌಕರರ ಬೇಡಿಕೆಗಾಗಿ ಇವತ್ತು ಮುಷ್ಕರ ಮಾಡ್ತಿದ್ದಾರೆ, ನೀವು ಬೆಂಬಲ ಕೊಡ್ತೀನಿ ಅಂತ ಹೇಳ್ತಿದ್ದೀರಾ.
ಕೊಡ್ತಾ ಇದೀವಿ.
ಸರ್ಕಾರಕ್ಕೆ ನೀವ್ ಏನ್ ಹೇಳ್ತೀರಾ?
ಸರ್ಕಾರ ಕೇಳೋದೇನಂದ್ರೆ, ನಾವು ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ ಬೇಕಾದ್ರೆ ಕೊಡ್ಲಿ ಫ್ರೀ ಟಿಕೆಟ್, ಆಯ್ತಾ? ಅರವತ್ತು ವರ್ಷ ಮೇಲ್ಪಟ್ಟವ್ರಿಗೆ, ಸ್ಕೂಲ್ ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಇಂಥವ್ರು ಕೊಡ್ಲಿ. ಪ್ರತಿಯೊಬ್ಬರಿಗೂ ಇದು ಅವಶ್ಯಕತೆ ಇಲ್ಲ. ಮೊನ್ನೆ ಒಬ್ರು ಅಜ್ಜಿ ಬಂದಿದ್ದಾರೆ, ಅವ್ರಿಗೆ ಬಸ್ ಹತ್ತಕ್ ಆಗ್ತಾ ಇಲ್ಲ, ಅವ್ರಿಗೆ ಫುಲ್ಲು ಕಾಲು ಇದಾಗಿದೆ, ಹತ್ತಕ್ ಆಗ್ತಾ ಇಲ್ಲ. ಆದ್ರೂನು ಅವ್ರು ಫ್ರೀ ಟಿಕೆಟ್ ಇದೆ ಅಂತ ಒಂದೊಂದು ಸ್ಟಾಪ್ಗೂ ಹತ್ತುತ್ತಾರೆ, ಇಳಿತಾರೆ, ಹತ್ತುತ್ತಾರೆ, ಇಳಿತಾರೆ.
ಎಸ್, ಓಕೆ. ಬಸ್ ಈಗ ಎಷ್ಟು ಗಂಟೆಗೆ ಬರುತ್ತೆ ನಿಮ್ಗೆ ಹೋಗ್ಲಿಕ್ಕೆ? ಏನಾದ್ರು ಮಾಹಿತಿ ಇದೆಯಾ?
ಮಾಹಿತಿ ಏನೇ ಇಲ್ಲ, ಬಟ್ ನಾವ್ ಇನ್ನೂ ವಿಚಾರಣೆಗೆ ಹೋಗಿಲ್ಲ, ಕೇಳ್ಬೇಕಷ್ಟೇ ಇವಾಗ ಅಲ್ಲಿ.
ಇದಿಷ್ಟು ಶಾಂತಿನಗರದ B M T C bus ನಿಲ್ದಾಣದಲ್ಲಿ ಬಸ್ಸಿಗಾಗಿ ಕಾಯ್ತಾ ಇದ್ದಂತಹ ಮಹಿಳಾ ಪ್ರಯಾಣಿಕರು ಹೇಳುವಂತದ್ದು. ಸುಮಾರು ಅರ್ಧ ಗಂಟೆ ಆಯ್ತು ಅಥವಾ ಕಾಲು ಗಂಟೆಯಿಂದನೂ ಕೂಡ ನಾನು ಬಸ್ಸಿಗಾಗಿ ಕಾಯ್ತಾ ಇದ್ದೀನಿ, ಆದ್ರೂ ಕೂಡ ಇನ್ನು ಬಸ್ ಬಂದಿಲ್ಲ. ಈ ಹಿಂದೆ ಅಂದ್ರೆ ಪ್ರತಿನಿತ್ಯ ನಿಮಿಷ ನಿಮಿಷಕ್ಕೂ ಕೂಡ ಈ ಒಂದು ಬಸ್ಸಿಂದ ಅಂದ್ರೆ ಬಸ್ ಬರ್ತಾ ಇತ್ತು, ಆದ್ರೆ ಇವತ್ತು ಬರ್ತಾ ಇಲ್ಲ ಅನ್ನುವಂತಹ ಮಾಹಿತಿಯನ್ನ ಮಹಿಳಾ ಪ್ರಯಾಣಿಕರು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, ಕರ್ನಾಟಕ ಟಿವಿ, bengaluru.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.